Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ನನಗೆ ಯೂಟ್ಯೂಬಿಂದ ಎಷ್ಟು ಅಮೌಂಟ್ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ಯೂಟ್ಯೂಬ್ ಮಾಡೋದು ಸ್ವಲ್ಪ ಸ್ಟಾರ್ಟಿಂಗ್ ಸ್ಟೇಜ್ ಅಂದರೆ ಸ್ವಲ್ಪ ಮಾನಿಟೈಸರ್ ಆಗಗಂಟ ಕಷ್ಟ. ಒಳ್ಳೊಳ್ಳೆ ವಿಷಯಗಳನ್ನು, ಒಳ್ಳೊಳ್ಳೆ ಮಾಹಿತಿಗಳನ್ನು ನಾವು ಯೂಟ್ಯೂಬಲ್ಲಿ ಹಾಕ್ತಾ ಇದ್ರೆ ನಮಗೆ ಮನಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಥರ ಮನಿ ಸೇವಿಂಗ್ ಮಾಡಿದೆ, ಯಾವ ಥರ ನಾನು ಯೂಟ್ಯೂಬಲ್ಲಿ ಅದನ್ನು ಅಪ್ಲೋಡ್ ಮಾಡಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ಟಾಪಿಕ್ ಆಗಿದೆ. ಮತ್ತೆ ಯೂಟ್ಯೂಬಿಂದ ನನ್ನ ಅಮೌಂಟ್ ಎಷ್ಟು ಬಂತು, ಎಷ್ಟು ಬಂದಿದೆ ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ನಾನು ಯೂಟ್ಯೂಬ್ ಮಾಡಬೇಕಾದ್ರೆ ತುಂಬ ತುಂಬ ಬ್ಯಾಡ್ ಕಮೆಂಟ್ಸ್ ಬಂತು, ತುಂಬ ತುಂಬ ಬಂತು. ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಯಾವಾಗೂ ಮನಿ ಸೇವಿಂಗ್ ಮನಿ ಸೇವಿಂಗ್ ಅಂತೀರಲ್ಲ, ತುಂಬ ದುಡ್ಡಿನ ದುರಾಸೆ ಇರೋರು ನೀವು, ಮತ್ತೆ ನೀವು ಕೆಡೋದಿಲ್ದಿರ ಇನ್ನೊಬ್ಬರನ್ನು ಕೆಡಿಸ್ತೀರಾ ಅಂತ ತುಂಬ ತುಂಬ ಬ್ಯಾಡ್ ಕಮೆಂಟ್ಸ್ ಎಲ್ಲ ನನಗೆ ಬರ್ತಾನೇ ಇತ್ತು. ಬಟ್ ನಾನು ನಾನಾಗ ಮನಸ್ಸಲ್ಲಿ ಒಂಥರ ಫೀಲಿಂಗ್ ಇಟ್ಕೊಂಡಿದ್ದಿದ್ರೆ ನಾನು ಮನಿ ಸೇವಿಂಗ್ ಮಾಡೋಕ್ಕಾಗ್ತಾರಿಲ್ಲ. ಬೇರೆ ರೀತಿಯಾಗಿ ಅಂದರೆ ಬೇರೆ ಯೂಟ್ಯೂಬ್ ಮಾತ್ರ ಅಲ್ಲ, ನನ್ನ ಬಿಸ್ನೆಸ್ಗಳು ಹಲವಾರು ಅಂತ ನಿಮಗೆ ಗೊತ್ತು. ಅದು ಕೂಡ ನಾನು ಮಾಡಿ ಜೀವನದಲ್ಲಿ ಬೆಳೆಯಕ್ಕೂ ಆಗ್ತಾನೆ ಇರಲಿಲ್ಲ. ಎಲ್ಲ ಜನಗಳ ಬ್ಯಾಡ್ ಕಮೆಂಟ್ಸ್ ಅಂದರೆ ಬೇರೆ ಥರ ದುಡ್ಡಿನ ದುರಾಸೆ, ಬೇರೆ ಏನೋ ನನ್ನ ಮಾತಾಡೋಕೆ ಆಗೋದಿಲ್ಲ. ಅವರು ದುಡ್ಡಿನ ದುರಾಸೆ ಬಿಟ್ಟರೆ ಬೇರೆ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಸ್ ಅವ್ರ ಕೈಯಲ್ಲಿ ಕಳ್ಸೋಕ್ಕಾಗ್ದಿದ್ದಷ್ಟು ನಾನು ಏನು ಹೇಳೋದಂದ್ರೆ ಪ್ಯೂರ್ ಅಂತ ಹೇಳ್ತಿ ಹೇಳಕ್ ಇಷ್ಟಪಡ್ತೀನಿ. ರಾತ್ರಿ ಹಗಲು ಬಟ್ಟೆ ಹೊಲಿತಾ ಇದ್ದೆ, ಜಾಸ್ತಿ ಮನೆ ಸೇವಿಂಗ್ ಮಾಡಕ್ಕೆ ಇಷ್ಟಪಡ್ತಾ ಇದ್ದೆ. ಮತ್ತೆ ಬೇಗ ನಾಲ್ಕು ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಂಬತ್ತು ಗಂಟೆ ಒಳಗಡೆ, ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಎಲ್ಲ ಅಡುಗೆಗಳನ್ನೆಲ್ಲ ಅಂದ್ರೆ ನಾಷ್ಟ ಮಾಡಿ ನಾಷ್ಟ ಮಾಡಿ ಮತ್ತೆ ಮಧ್ಯಾಹ್ನ ಅಡುಗೆ ಮಾಡಿ ಎಲ್ಲಾನು ಮಾಡಿ ಇಟ್ಬಿಡ್ತಾ ಇದ್ದೆ. ಮಕ್ಳಿಗೆ ಏನೇನು ಬೇಕು ಅದೆಲ್ಲ ಮಾಡಿ ಮುಗಿಸ್ಬಿಡ್ತಾ ಇದ್ದೆ. ನಾಲ್ಕು ಗಂಟೆಗೆ ಎದ್ದು ಬಟ್ಟೆ, ಫಸ್ಟ್ ಬಟ್ಟೆನೇ ಒಗಿತಾ ಇದ್ದಿದ್ದು ನಾನು. ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿ ಒಂಬತ್ತು ಗಂಟೆ ಒಳಗಡೆ ಒಂದು ಕೆಲಸನೇ ಇರಬಾರ್ದು, ಆ ಥರ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಮಿಷಿನ್ ಮೇಲೆ ಕುತ್ಕೊಳ್ತಾ ಇದ್ದೆ, ಬಟ್ಟೆ ಎಲ್ಲ ಹೊಲಿತಾ ಇದ್ದೆ. ನಿಮ್ಗೆ ಗೊತ್ತು ನಾನು ಟೈಲರ್ ಅಂತ. ನನ್ನ ಮೊದಲನೆಯ ಅಸ್ತ್ರ ನನ್ನ ಟೈಲರಿಂಗ್ ಮಿಷಿನ್. ಅದರಲ್ಲಿ ಬಟ್ಟೆ ಎಲ್ಲ ಹೊಲಿತಾ ಇದ್ದೆ, ಎಲ್ಲ ಥರ ಡಿಸೈನ್ಗಳೆಲ್ಲ ಬ್ಲೌಸ್ಗಳೆಲ್ಲ ಹೊಲಿತಾ ಇದ್ದೆ. ಸುಮಾರು ಜನ ಕೊಡ್ತಾ ಇದ್ರು. ಫುಲ್ ಜಾಸ್ತಿ ಬ್ಯುಸಿ ಆಗ್ಬಿಡ್ತಾ ಇದ್ದೆ. ಮತ್ತೆ ನಮ್ಮ ಮನೆ ಹತ್ರ ಇರ್ತಕ್ಕಂಥವ್ರು, ಅಂದ್ರೆ ನಮ್ಮ ಮನೆ ಹತ್ರ ಸ್ವಲ್ಪ ದೂರದಲ್ಲಿ ಇರ್ತಕ್ಕಂಥವ್ರು ನಮ್ಮ ಫ್ರೆಂಡ್ ಫ್ರೆಂಡ್ ಅಂದ್ರೆ ಅವ್ರು ನನಗಿಂತ ಸ್ವಲ್ಪ ಏಜಲ್ಲಿ ಜಾಸ್ತಿ, ಬಟ್ ಅವ್ರ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಕೊಳಕ್ಕೂ ನಾನು ಇಷ್ಟಪಡ್ತೀನಿ. ಅವ್ರ ಹತ್ರ ಬಂದು ನಾನು ಚೀಟಿ ಹಾಕ್ತಾ ಇದ್ದೆ. ಫೈವ್ ತೌಸಂಡ್ ರುಪೀಸ್, ಒಂದೂವರೆ ಲಕ್ಷ, ಮೂವತ್ತು ಜನ, ಮೂವತ್ತು ತಿಂಗಳು ಆ ಥರ. ಆದ್ರೆ ಡಬಲ್ ಡಬಲ್ ಹೋಗೋದ್ರಿಂದ ತಿಂಗಳುಗಳೆಲ್ಲ ಕಮ್ಮಿ ಹಾಕೊಂಡು ಬರ್ತಾ ಇತ್ತು. ಅಂಥವ್ರ ಹತ್ರ ನಾನು ಚೀಟಿ ಹಾಕ್ತಾ ಇದ್ದೆ. ಆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಅವಣಿಸ್ಬೇಕು. ಸುಮಾರು ಒಂದು ಸೆವೆನ್ ಇಯರ್ಸ್ ಬ್ಯಾಕ್ ಅನ್ಕೊಳ್ಳಿ. ಆಗ ಅದು ಐದು ಸಾವಿರ ರೂಪಾಯಿ ಅನ್ನೋದು ದೊಡ್ಡದೇ ಅಲ್ವಾ. ತಿಂಗಳಿಗೆ ಐದು ಸಾವಿರ ರೂಪಾಯಿ ಆ ಮನೇಲೆ ಇದ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಬಟ್ಟೆ ಹೊಲ್ಕೊಂಡು ಮಕ್ಕಳನ್ನು ನೋಡ್ಕೊಂಡು ಮಾಡೋದು. ಅಲ್ಗೂ ನಾನು ರಾತ್ರಿ ಹಗಲು ಹೊಲಿತಾ ಇದ್ದೆ. ರಾತ್ರಿ ಅಂದ್ರೆ ಆ ಬೆಳಗ್ಗೆ ಒಂದೆರಡು ಬ್ಲೌಸ್ ಹೊಲಿತಾ ಇದ್ದೆ, ರಾತ್ರಿ ಒಂದು ಒಂದು ಬ್ಲೌಸ್ ಹೊಲಿತಾ ಇದ್ದೆ. ಮತ್ತೆ ಡ್ರೆಸ್ಸು ಅಷ್ಟೇ, ಬೆಳಿಗ್ಗೆ ಒಂದು ಡ್ರೆಸ್ ಹೊಲಿತಾ ಇದ್ದೆ, ರಾತ್ರಿ ಒಂದು ಡ್ರೆಸ್, ಆ ಥರ ಮಾಡ್ಕೊಂಡು ಮಾಡ್ಕೊಂಡು ಮನೆ ಖರ್ಚ್ಕೊಂಡು ನೋಡ್ಕೊಳ್ತಾ ಇದ್ದೆ. ಆಗ ನಮ್ಮ ಯಜಮಾನ್, ನಿಮ್ಗೆಲ್ಲ ಗೊತ್ತಿರುತ್ತೆ ನನ್ನ ಸ್ಟೋರಿ, ಆ ಥರ ಮಾಡಿ ಮಾಡಿ ಸೇರಿಸ್ತಾ ಇದ್ದೆ.
ನೆಕ್ಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲ, ನೀನೇ ಇಷ್ಟೊಂದು ಹುಷಾರಾಗಿದೆಯಲ್ಲ Amudha, ನೀನು ಯಾಕೆ ಚೀಟಿ ಹಿಡಿಬಾರ್ದು ಅಂತ ಹೇಳಿ ನನ್ನ ಫೋರ್ಸ್ ಮಾಡಿದ್ರು. ಯಾಕಂದ್ರೆ ನನ್ನ ಜಾಸ್ತಿ ಜನ ಬಟ್ಟೆ ಹೊಲಿಯಕ್ಕೆ ಬರ್ತಾ ಇದ್ರಲ್ವ, ಆದ್ರಿಂದಲೇ ನಾನು ಚೀಟಿ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ಹನ್ನೆರಡು ಸಾವಿರ ರೂಪಾಯಿ. ನನ್ನ ಫ್ರೆಂಡ್ ಹೆಸರು ಹೇಳ್ಕೊಳಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ನನ್ನ ಫ್ರೆಂಡ್ ಹೆಸರು ಗೀತಾ ಅಂತ. ಅವ್ಳು ಹೇಳಿದ್ದಕ್ಕೆ ನಾನು ಚೀಟಿ ಅಂತಾನೆ ಹಿಡಿದಿದ್ದು. ಹನ್ನೆರಡು ಸಾವಿರ ರೂಪಾಯಿ ಕುಲ್ಕ ಚೀಟಿ ಸ್ಟಾರ್ಟಿಂಗು. ಇಪ್ಪತ್ನಾಲ್ಕು ಜನ ಐನೂರು ರೂಪಾಯಿ ಕಟ್ಟೋದು ತಿಂಗಳಿಗೆ. ಆ ಥರನೇ ನಾನು ಚೀಟಿ ಸ್ಟಾರ್ಟ್ ಮಾಡಿದ್ದು. ಅದರಿಂದ ಅದರಿಂದಲೇ ನಾನು ಈಗ ಹತ್ತು ಲಕ್ಷ ರೂಪಾಯಿವರೆಗೂ ನನ್ನ ಚೀಟಿಯ ಒಂದು ಬೆಳವಣಿಗೆ ಆಗಿದೆ. ನೆಕ್ಸ್ಟ್ ಇಷ್ಟರಲ್ಲೇ ಒಂದು ಟೂ ಇಯರ್ಸ್ ಆದಮೇಲೆ twenty five lakh twenty five thousand hundred ಜನ, ನೂರು ಜನ ಆ ಥರ ಬಂದು ನಾನು ಚೀಟಿ ಹಿಡಿತೀನಿ. ಅದು ಹಿಡಿಯೋದು ಎಲ್ಲಿ ಅಂದರೆ ನನ್ನ ಸ್ವಂತ ಮನೆಯಲ್ಲಿ. ಅದು ನಿಮಗೆ ನನ್ನ ಮನೆಯ ಗೃಹ ಪ್ರವೇಶದ ವಿಡಿಯೋ ಬಂದು ನಿಮಗೆ ಕಂಪ್ಲೀಟ್ ಆಗಿ ನಾನು ಖಂಡಿತ ಯೂಟ್ಯೂಬಲ್ಲಿ ಹಾಕೇ ಹಾಕ್ತೀನಿ. ನೀವೆಲ್ಲ ನೋಡಿ ಖುಷಿ ಪಡಲೇಬೇಕು. ಬನ್ನಿ, ನನ್ನ ನನ್ನ ವ್ಯೂವರ್ಸ್ಗೆ ನನ್ನ ನಂಬರ್ ಬಂದು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಹತ್ತತ್ರ ಇರಬೇಕಾದ್ರೆ, ಗೃಹ ಪ್ರವೇಶ ಹತ್ತತ್ರ ಇರಬೇಕಾದ್ರೆ ಬಂದು ನಾನು ನಿಮಗೆ ಸ್ಕ್ರೀನಲ್ಲಿ ಹಾಕ್ತೀನಿ, ಕಾರ್ಡ್ ಕಾರ್ಡ್ ಹಾಕ್ತೀನಿ. ಯಾರು ನನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಯಾರು ಬರಬೇಕು ಅಂತ ಇಷ್ಟ ಇರೋರು ಖಂಡಿತ ಬಂದು ನನ್ನ ಮೀಟ್ ಮಾಡ್ಬೋದು. ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ ನನ್ನ ವ್ಯೂವರ್ಸ್ಗೆ ನನ್ನ ಮನಪೂರ್ವಕವಾಗಿ ಆಹ್ವಾನ ಮಾಡ್ತೀನಿ. ನೆಕ್ಸ್ಟ್ ನನ್ನ ಯೂಟ್ಯೂಬ್ ಅಮೌಂಟ್ ನನ್ನ ಯೂಟ್ಯೂಬ್ ಅಮೌಂಟ್ ಬಂದು ಮೇ ಇಪ್ಪತ್ತೆರಡನೇ ತಾರೀಕು ಬಂತು. ಬಟ್ ನನಗೆ ಕೆಲಸದ ಪ್ರೆಷರ್ ನಿಮ್ಗೆ ಗೊತ್ತು ಫ್ರೆಂಡ್ಸ್, ಜಾಸ್ತಿ ವರ್ಕ್ ಪ್ರೆಷರ್ ಇರೋದ್ರಿಂದ ನನಗೆ ಯೂಟ್ಯೂಬ್ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿಗೂ ನಾನು ಬಿಡೋದಿಲ್ಲ, ನಾನು ಖಂಡಿತ ಮಾಡೇ ಮಾಡ್ತೀನಿ. ನನ್ನ ಯೂಟ್ಯೂಬ್ ಅಮೌಂಟ್ ನೋಡಿ ಇಷ್ಟು. ಈ ತಿಂಗಳ ನನ್ನ ಸಂಬಳ, ಸಾರಿ ಮೇ ತಿಂಗಳ ನನ್ನ ಸಂಬಳ ಇಷ್ಟು. ಆ ಇದು ಬಂದು ಈ ಅಮೌಂಟ್ ಬಂದು ನಾವು ಹೋಗಿ ಎ ಟಿ ಎಂ ಅಲ್ಲಿ ತಗೊಳ್ಳೋವಾಗ ನನ್ಗಾಗಿದ್ದ ಖುಷಿನೇ ಜಾಸ್ತಿ, ತುಂಬಾನೇ ಸಂತೋಷ ಆಯ್ತು ನನ್ನ ಯೂಟ್ಯೂಬ್ ಸಂಬಳ. ಆದ್ರೆ ನಮ್ಗೆ ಏನ್ ಏನಿದೆ ಅಂದ್ರೆ ಯೂಟ್ಯೂಬ್ ಅಲ್ಲಿ ಬಂದು ಒಂದು ನಿಧಿ ನಿಬಂಧನೆಗಳು ಇದೆ. ನಮ್ಮ ಅಮೌಂಟ್ ಬಂದು ನಾವು ಯೂಟ್ಯೂಬ್ ಅಲ್ಲಿ ಹೇಳೋ ಹಾಗೆ ಇಲ್ಲ. ನಮ್ಗೆ ಇಷ್ಟು ಅಮೌಂಟ್ ಬರುತ್ತೆ, ಇಷ್ಟಿದೆ ಅಂತ ನಾನು ಯೂಟ್ಯೂಬ್ ಅಲ್ಲಿ ಹೇಳಕ್ ಆಗ್ತಾ ಇಲ್ಲ. ಆ ಯಾ ನೀವು ನಾನೊಂದು ಅಂದಾಜಾಗಿ ಹೇಳ್ತೀನಿ ನಿಮ್ಗೆ, ಅದನ್ನ ನೀವು ಇಟ್ಕೊಂಡು ನೀವು ಅರ್ಥ ಮಾಡ್ಕೋಬಹುದು. ಹ್ಮ್ ನನ್ಗೀಗ ಬಂದಿರ್ತಕ್ಕಂಥ ಅಮೌಂಟ್ ಅಂದ್ರೆ ಹತ್ತತ್ರ ಒಂದು ಎರಡು ಗ್ರಾಮ್ ಗೋಲ್ಡ್ ಬರುತ್ತೆ, ಅಷ್ಟು ಅಮೌಂಟ್ ಬಂದಿದೆ. ನೀವು ಗೆಸ್ ಮಾಡ್ಕೋಬಹುದು ಎಷ್ಟು ಅಂತ. ಹತ್ತತ್ರ ಒಂದು ಹತ್ತತ್ರ ಒಂದು ಟೂ ಗ್ರಾಮ್ ಗೋಲ್ಡ್ ಅಂತಾನೆ ಅನ್ಕೊಳ್ಳಿ. ಆ ಆಗ ನಿಮ್ಗೆ ಈಗ ಅರ್ಥ ಆಗಿರುತ್ತೆ ಅನ್ಸುತ್ತೆ ಅಲ್ವಾ, ನೋಡ್ಕೋಬಹುದು. ಬಟ್ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಹೇಳೋ ಹಾಗಿಲ್ಲ ಇಷ್ಟು ಅಮೌಂಟ್ ಬಂದಿದೆ ಅಂತ, ನೀವೇ ಗೆಸ್ ಮಾಡ್ಕೊಳ್ಳಿ. ಹತ್ತತ್ರ ಟೂ ಗ್ರಾಮ್ ಗೋಲ್ಡ್.
ಹತ್ತತ್ರ ಅಂದ್ರೆ ಕೂಡ ಒಂದೂವರೆ ಗ್ರಾಮ್ ಗೋಲ್ಡ್ ಏನ್ ಮೋಸ ಇಲ್ಲ, ಜಾಸ್ತಿನೇ ಈಗಿನ ಬೆಲೆಗೆ ಅಲ್ವಾ. ಹತ್ತತ್ರ ರೀಚ್ ಅಂದ್ರೆ ಟೂ ಗ್ರಾಮ್ ಗೋಲ್ಡ್ ಖರೀದಿ ಮಾಡಬಹುದು ಅಂತ ತಿಳ್ಕೊಳ್ಳಿ. ಆದ್ರೆ ನಾವ್ ಇಷ್ಟು ಅಮೌಂಟ್ ಅಂತ ಯೂಟ್ಯೂಬ್ ಅಲ್ಲಿ ಹೇಳಕ್ ಹೇಳ್ ಹೇಳ್ಬಾರ್ದು, ಯಾಕಂದ್ರೆ ಅದು ನಮ್ಮ ನಿಧಿ ನಿಬಂಧನೆಗಳಿಗೆ ನಾವು ಒಳಪಡ್ಲೇಬೇಕು ಅಲ್ವಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೀವು ಯೂಟ್ಯೂಬ್ ಮಾಡಿ, ಯೂಟ್ಯೂಬ್ ಮಾಡೋದು ಒಂಥರ ಖುಷಿನೇ. ಅನೇಕ ಜನರಿಗೆ ನಮಗೆ ಗೊತ್ತಿರ್ತಕ್ಕಂತಹ ಒಳ್ಳೊಳ್ಳೆ ಮಾಹಿತಿಗಳನ್ನ, ಒಳ್ಳೊಳ್ಳೆ ವಿಷಯಗಳನ್ನ ನಾವು ಅನೇಕ ಜನರಿಗೆ ಹ್ಮ್ ಹಂಚ್ಕೋಬೋದು. ನಮ್ಮನ್ನ ನೋಡಿ ಅವರು ಕಲಿಬೋದು, ನಾವು ಯಾವ ತರ ಹುಷಾರಾಗಿದ್ದೀವಿ ಅನ್ಕೊಂಡು ಅವ್ರು ಅವ್ರು ತಿಳ್ಕೊಬೋದು. ನನ್ಗಂತೂ ಈ ನಡುವೆ ತುಂಬಾನೇ ಖುಷಿನೇ. ಮನಿ ಸೇವಿಂಗ್ ಟಿಪ್ಸ್ ಅಂದ್ರೆ ಮನಿ ಸೇವಿಂಗ್ ಚಾಲೆಂಜ್, ನನ್ನ ಚಾಲೆಂಜ್ನ ಚಾಲೆಂಜ್ ವಿಡಿಯೋಸ್ ಅನ್ನ ತುಂಬಾ ಜನ ನೋಡ್ತಾ ಇದ್ದಾರೆ. ನೋಡಿ ವಿಡಿಯೋಗಳನ್ನ ತಿಳ್ಕೊಂಡು ಅದ್ರ ಬಗ್ಗೆ ಇರ್ತಕ್ಕಂತಹ ಒಳ್ಳೊಳ್ಳೆ ವಿಷಯಗಳನ್ನ ತಿಳ್ಕೊಂಡು ನನಗೆ ಕಮೆಂಟ್ಸ್ ತಿಳಿಸ್ತಾ ಇದ್ದಾರೆ. ಅವರು ಮನಿ ಸೇವಿಂಗ್ ಮಾಡ್ತಾ ಇದ್ದಾರೆ, ಹುಷಾರಾಗಿರೋದು ಯಾವ ತರ ಅಂತ ಅವರು ತಿಳ್ಕೊಳ್ತಾ ಇದ್ದಾರೆ. ನನ್ಗೆ ಈ ದುಡ್ಡಕ್ಕಿಂತ ನಾ ಒಂದ್ ಹೇಳ ಸೀರಿಯಸ್ ಆಗಿ ಈ ಅಮೌಂಟ್ ಬರೋ ಒಂದು ನಮ್ಗೆ ನಾನು ಹೇಳೋದಂದ್ರೆ ಇದು ನನ್ನ ಖುಷಿನೇ, ಸಂತೋಷನೇ ಯೂಟ್ಯೂಬ್ ಇಂದ ಬಂದಿರ್ತಕ್ಕಂಥ ಅಮೌಂಟ್. ಆದ್ರೆ ಇದಕ್ಕಿಂತ ದೊಡ್ಡ ಸಂತೋಷ ನನ್ನ ಮಾತನ್ನ ಕೇಳಿ ಅದೇ ತರ ಮನಿ ಸೇವಿಂಗ್ ಮಾಡಿ ಹುಷಾರಾಗ್ತಾ ಇರೋದು. ಫ್ರೆಂಡ್ಸ್, ನಾ ಒಂದ್ ಹೇಳ್ತೀನಿ ನೋಡಿ, ದುಡ್ಡಿದ್ರೆ ಸಂತೋಷ, ದುಡ್ಡಿದ್ರೆ ನೆಮ್ಮದಿ, ದುಡ್ಡಿದ್ರೆ ಸಮಾಧಾನ, ಎಲ್ಲಾನು ಸಿಗುತ್ತೆ. ಸ್ವಲ್ಪ ಜನ ಹೇಳ್ತಾರೆ ನನ್ಗೆ, ಏನ್ ಮೇಡಮ್ ದುಡ್ಡು ದುಡ್ಡು ಅಂತೀರಾ, ದುಡ್ಡಿಂದಾನೇ ಸಂತೋಷನ ಅಂತ ಕೇಳ್ತಾರೆ. ಖಂಡಿತ ದುಡ್ಡಿಂದಾನೇ ಸಂತೋಷ. ಸುಮಾರು ಜನಕ್ಕೆ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಆ ಏನ್ ಮೇಡಮ್ ನನ್ಗೆ ಕಮೆಂಟ್ಸ್ ಕಳ್ಸೋರ್ಗೆ ನಂಗೆ ಅಯ್ಯೋ ಪಾಪ ಅಂತಾನೆ ಅನ್ಸುತ್ತೆ ಅವ್ರನ್ನ ನೋಡಿ. ಯಾಕಂದ್ರೆ ಅವ್ರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ, ಅದ್ರ ವ್ಯಾಲ್ಯೂ ಏನು ಅಂತ ಅರ್ಥ ಆಗ್ತಾ ಇಲ್ಲ. ದುಡ್ಡಿಂದ ಜೀವನ ಉಳಿಯುತ್ತೆ, ಜೀವನ ಹೋಗುತ್ತೆ, ಎರಡೂ ಉಂಟು. ದುಡ್ಡಿಲ್ಲ ಅಂದ್ರೆ ಜೀವ ಹೊರಟೋಗ್ಬಿಡುತ್ತೆ ಸೀರಿಯಸ್ ಆಗಿ. ಆ, ಅದು ನನ್ನ ಅನುಭವ ಎಲ್ಲ ತುಂಬಾ ಆಗಿದೆ ನನ್ಗೆ. ಅದಕ್ಕೆ ಮನಿ ಸೇವಿಂಗ್ ಮಾಡೋದಕ್ಕೆ ನಾನು ತುಂಬಾನೇ ಫುಲ್ ಕೇರ್ಫುಲ್ ಜಾಸ್ತಿ. ಬಟ್ ಅದಕ್ಕಂತ ಓವರ್ ಜುಪ್ಣಿ ಅಲ್ಲ ಅಲ್ಲ ಫ್ರೆಂಡ್ಸ್, ನಾನು ಓವರ್ ಜುಪ್ಣಿ ಮತ್ತೆ ಅಡ್ಗೆಗಳು ಮಾಡ್ದಿರಾ ಆ ಥರ ಆ ಥರ ಎಲ್ಲ ಅಲ್ಲ. ಬಟ್ ನಾನ್ ಅವರ ಊಟ ಮಾಡ್ದಿದ್ರೆ ನಾವ್ ಹೆಂಗೆ ಸ್ಟ್ರಾಂಗ್ ಆಗಿರಕ್ಕಾಗುತ್ತೆ, ಹೆಲ್ತಿ ಆಗಿರಕ್ಕಾಗುತ್ತೆ. ಬಟ್ ನಮ್ಮನ್ನ ನಾವು ಕೇರ್ಫುಲ್ ಆಗಿ ಹೆಂಗ್ ನೋಡ್ಕೊಳಕ್ಕಾಗುತ್ತೆ? ಜ್ಞಾನ ಬೇಕಲ್ವಾ ಎಲ್ಲದಕ್ಕೂ. ಅದಕ್ಕೆ ನಮ್ಗೆ ಬೇಕಾಗಿರ್ತಕ್ಕಂಥ ಫುಡ್ ಬೇಕು. ಅನವಶ್ಯಕ ಖರ್ಚುಗಳನ್ನ ಮಿಗಲ್ಸಿದ್ರೇನೆ ಸಾಕು, ನಾವು ಸೂಪರ್ ಆಗಿ ಮನಿ ಸೇವಿಂಗ್ ಮಾಡಬಹುದು. ನಿಮ್ಗೆ ಇನ್ವೆಸ್ಟ್ಮೆಂಟ್ ಇಲ್ದಿರೇನೆ ನೀವು ಯೂಟ್ಯೂಬ್ ಓಪನ್ ಮಾಡಿ, ನಿಮ್ಗೆ ಅದ್ರಲ್ಲಿ ಬರ್ತಕ್ಕಂಥ ಹಣ ಒಂದು ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಇದೆ ಫ್ರೆಂಡ್ಸ್. ಇದು ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಆಗಿರಬಹುದು, ಬಟ್ ಹೋಗ್ತಾ ಹೋಗ್ತಾ ಇದು ತುಂಬಾ ಜಾಸ್ತಿ ಆಗುತ್ತೆ. ನಿಮ್ಮ ಕುಟುಂಬವನ್ನೇ ರನ್ ಮಾಡಿ ನೀವು ಮತ್ತೆ ನೀವು ಉಳಿತಾಯ ಮಾಡಿ ಇಟ್ಕೊಳ್ತಕ್ಕಂತಹ ಅಮೌಂಟ್ಗಳು ಜಾಸ್ತಿ ಇರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಜನ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರಿಗೆಲ್ಲ ಎಷ್ಟೊಂದು ಪೇಮೆಂಟ್ ಬರ್ತಾ ಇರುತ್ತೆ ಅಂತ. ನೀವು ವಿಡಿಯೋ ಸರ್ಚ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಇನ್ನೂ ನಾನು ಒಳ್ಳೊಳ್ಳೆ ವಿಡಿಯೋಗಳು ಹಾಕೋದಕ್ಕೆ ನನಗೆ ಒಂದು ಸ್ಫೂರ್ತಿಯಾಗಿರುತ್ತೆ. ನನ್ನ ಇವತ್ತಿನ ಈ ತಿಂಗಳಿನ ಸಂಬಳ, ಯೂಟ್ಯೂಬ್ ಸಂಬಳ ಬಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ಇನ್ನೊಂದ್ಸರಿ ತೋರಿಸ್ಬಿಡ್ತೀನಿ. ನಾವು ಹೇಳೋ ಆಗಿಲ್ಲ, ಹೇಳಂಗಿದ್ರೆ ಫಸ್ಟ್ ನಾನು ಖಂಡಿತ ಹೇಳ್ತಾ ಇದ್ದೆ. ನಾನು ಯೂಟ್ಯೂಬರ್ಸ್ ಕೇಳೋದಕ್ಕಿಂತ ನನಗೆ ಇನ್ನೇನು ಸಂತೋಷ. ನಾನು ನಿಮಗೆ ಬಿಡಿಸಿ ತೋರಿಸ್ಬಿಡ್ತೀನಿ. ಬಟ್ ನಾವು ಹೇಳೋ ಆಗಿಲ್ಲ ಫ್ರೆಂಡ್ಸ್, ಅದೇ ಮೇನ್ ಪಾಯಿಂಟ್. ಇಷ್ಟು ಅಮೌಂಟ್ ಅಂತ ನೀವು ನೋಡ್ಕೊಳ್ಳಿ. ನೀವು ಬೇಕಾದ್ರೆ ಕಮೆಂಟ್ಸಲ್ಲಿ ತಿಳಿಸಿ ಎಷ್ಟಿರ್ಬಹುದು ಅಂತ. ನಾನು ಹ್ಞೂ ಹೂನಾ ಅಂತ ಹೇಳ್ತೀನಿ. ಇಷ್ಟು ನನ್ನ ಯೂಟ್ಯೂಬ್ನ amount. Okay friends, see you next video. Bye.